CARTOON WORLD. ಹೇ ಚಿಂಕಿ, ಯಾಕೆ ಸುಮ್ಮನೆ ನಿಂತ್ಕೊಂಡಿದ್ಯಾ? ಏನಾಯ್ತು? ಯಾಕೆ ಬೇಜಾರಲ್ಲಿದ್ದೀಯಾ? ಯಾರಾದರೂ ಬೈದ್ರಾ ನಿನಗೆ? ಹಾ, ಹೇಳು, ಯಾರಾದರೂ ಬೈದ್ರಾ ಹೇಗೆ?
ನನಗೆ ಯಾರು ಬೈದಿಲ್ಲ ಮಿಂಕಿ. ನಾನು ಏನಾದರೂ ಆಟ ಆಡಬೇಕು ಅನ್ನಿಸ್ತಿದೆ. ನೀ ಬರ್ತೀಯ ನನ್ನ ಜೊತೆ? ಹಾ, ಹೇಳು, ಏನಾದರೂ ಆಟ ಆಡೋದಕ್ಕೆ ಬರ್ತೀಯ ನನ್ನ?
ಹಾ, ಬರ್ತೀನಿ ನಾನು ನಿನ್ನ ಜೊತೆ ಆಟ ಆಡಲಿಕ್ಕೆ. ಆದರೆ ಏನು ಆಟ ಆಡೋದು? ಯಾವ ಆಟ ಅಂತ ನಿನಗೇನಾದ್ರು ಗೊತ್ತಿದೆಯಾ? ಹೇಳ್ತೀಯಾ ಯಾವ ಆಟ ಅಂತ? ಹಾ
ಹಾ, ಗೊತ್ತಿದೆ ನನಗೆ ಯಾವ ಗೇಮ್ ಅಂತ. ಅದು ಗೆಸ್ಸಿಂಗ್ ಗೇಮ್. ನಾನು ಅದನ್ನು ನಿನಗೆ ತೋರಿಸ್ತೀನಿ. ನಾನು ತೋರಿಸಿದ್ದು ಅದೇನಂತ ಗೆಸ್ ಮಾಡ್ತೀಯಾ? ಹಾಗಾದ್ರೆ ಇದೇನಂತ ಗೆಸ್ ಮಾಡು ನೋಡೋಣ.
ಹಾ, ಇದು ಆಪಲ್, ಇದು ಆಪಲ್. ನಾನು ಹೇಳಿದ್ದು ಸರಿ ಅಲ್ವಾ? ನೀವು ಹೇಳಿ, ನಾನು ಹೇಳಿದ್ದು ಸರಿ ಅಲ್ವಾ? ಇದು ಆಪಲ್ ತಾನೇ? ನೀವೇ ಹೇಳಿ, ಇದು ಆಪಲ್.
ಹೌದು ಮಿಂಕಿ, ಸರಿ, ಇದು ಆಪಲ್. ಸರಿ ಮಿಂಕಿ, ಹಾಗಾದ್ರೆ ಇದೇನಂತ ಗೆಸ್ ಮಾಡು ನೋಡೋಣ. ಹಾ
ಹಾ, ಇದು ಆರೆಂಜ್. ನಾನು ಹೇಳಿದ್ದು ಸರಿ ಅಲ್ವಾ? ಇದು ಆರೆಂಜ್. ನೀವು ಹೇಳಿ, ನಾನು ಹೇಳಿದ್ದು ಸರಿ ತಾನೇ? ಇದು ಆರೆಂಜ್, ಆರೆಂಜ್.
ಹಾ ಹೌದು, ಸರಿ ಮಿಂಕಿ, ಇದು ಆರೆಂಜ್. ಹಾಗಾದ್ರೆ ಇದೇನಂತ ಗೆಸ್ ಮಾಡು ನೋಡೋಣ. ಹಾ, ಗೆಸ್ ಮಾಡ್ತೀಯಾ?
ಸರಿ. ಹಾ, ಇದು ಮ್ಯಾಂಗೋ, ಇದು ಮ್ಯಾಂಗೋ. ನೀವ್ ಹೇಳಿ, ನಾನು ಹೇಳಿದ್ದು ಸರಿ ಅಲ್ವಾ? ಇದು ಮ್ಯಾಂಗೋ. ನೀವ್ ಹೇಳಿ, ನಾನು ಹೇಳಿದ್ದು ಸರಿ, ಇದು ಮ್ಯಾಂಗೋ.
ಹೌದು ಮಿಂಕಿ, ನೀನು ಹೇಳಿದ್ದು ಸರಿ, ಇದು ಮ್ಯಾಂಗೋನೇ. ಹಾಗಾದ್ರೆ ಇನ್ನೊಂದು ತೋರಿಸ್ತೀನಿ, ಅದೇನಂತ ಗೆಸ್ ಮಾಡ್ತೀಯ ನೋಡೋಣ. ಹಾ, ಗೆಸ್ ಮಾಡು, ಗೆಸ್ ಮಾಡು.
ಸರಿ ಆಯ್ತು. ಹಾ, ಇದು ಬನಾನಾ, ಇದು ಬನಾನಾ. ನೀವ್ ಹೇಳಿ, ನಾನು ಹೇಳಿದ್ದು ಸರಿ ಅಲ್ವಾ? ಇದು ಬನಾನಾ. ನಾನು ಹೇಳಿದ್ದು ಸರಿ ಅಲ್ವಾ? ಇದು ಬನಾನಾ.
ಹೌದು ಮಿಂಕಿ, ನೀನು ಹೇಳಿದ್ದು ಸರಿ, ಇದು ಬನಾನಾ, ಇದು ಬನಾನಾ. ಹಾಗಾದ್ರೆ ನಾನು ನಿನಗೆ ಇನ್ನೊಂದು ತೋರಿಸ್ತೀನಿ, ಅದೇನಂತ ಗೆಸ್ ಮಾಡ್ತೀನಿ ನೋಡೋಣ. ಗೆಸ್ ಮಾಡು, ಗೆಸ್ ಮಾಡು, ಬೇಗ ಗೆಸ್ ಮಾಡು.
ಹಾ, ಇದು ಗ್ರೇಪ್ಸ್, ಇದು ಗ್ರೇಪ್ಸ್. ನಾನು ಹೇಳಿದ್ದು ಸರಿ ಅಲ್ವಾ? ನೀವು ಹೇಳಿ, ಇದು ಗ್ರೇಪ್ಸ್. ನೀವು ಹೇಳಿ, ನಾನು ಹೇಳಿದ್ದು ಸರಿ ಅಲ್ವಾ? ಗ್ರೇಪ್ಸ್.
ಹೌದು ಮಿಂಕಿ, ನೀನು ಹೇಳಿದ್ದು ಸರಿ, ಇದು ಗ್ರೇಪ್ಸ್. ಹಾಗೆ ನೀನು ತುಂಬಾ ಬುದ್ಧಿವಂತ ಮಿಂಕಿ. ಹಾಗೆ ನಿನ್ನ ಜೊತೆ ಅವರು ಸರಿಯಾಗಿ ಉತ್ತರ ಹೇಳಿದ್ದಾರೆ. ನೀನು ಹೇಗೆ ಇಷ್ಟು ಬುದ್ಧಿವಂತನಾಗಿದ್ದೀಯಾ?
ನಮ್ಮಮ್ಮ ನನಗೆ ಡೈಲಿ ಬೆಳಗ್ಗೆ ಹಾಲು ಕೊಡ್ತಾರೆ. ನಾನು ಅದನ್ನು ಮಿಸ್ ಮಾಡ್ದಲೆ ಕುಡಿತೀನಿ. ಅದಕ್ಕೆ ನಾನು ಇಷ್ಟೊಂದು ಬುದ್ಧಿವಂತ ಆಗಿದ್ದೀನಿ. ಇನ್ನು ಮುಂದೆ ನೀವು ಕುಡಿತೀರಲ್ವಾ? ಹೇಳಿ, ನೀವು ಕುಡಿತೀರ ತಾನೇ?